ನಮಸ್ಕಾರ ವೀಕ್ಷಕರೇ, sristar gold ಕಂಪನಿಯು ನಿಮ್ಮ ಅಡ ಇಟ್ಟ ಚಿನ್ನವನ್ನು ಇಂದಿನ ಆನ್ಲೈನ್ ಬೆಲೆಗೆ ಖರೀದಿಸಿ ಉಳಿದ ಮೊತ್ತವನ್ನು ತಕ್ಷಣ ನೀಡುತ್ತಾರೆ. ದಸರಾ ಹಬ್ಬದ ಪ್ರಯುಕ್ತ ಆಟೋ ಚಾಲಕರಿಗೆ 1 ಗ್ರಾಂ ಬೆಳ್ಳಿಯ ನಾಣ್ಯವನ್ನು ನೀಡಿದ್ದಾರೆ.
ಸಮಸ್ತ ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ತುಮಕೂರಿನಲ್ಲಿ ಇವತ್ತು sristar gold ಕಂಪನಿ ವತಿಯಿಂದ ದಸರಾ ಪ್ರಯುಕ್ತ ತುಮಕೂರಿನ ಆಟೋ ಚಾಲಕರಿಗೆ ಒಂದು ಬೆಳ್ಳಿ ಕಾಯಿನ್ಗಳನ್ನ ಕೊಟ್ಟಿದ್ದಾರೆ. ಈ ಕಂಪನಿ ಚಿನ್ನನ ಖರೀದಿಸುತ್ತೆ ಹಾಗೂ ಚಿನ್ನದ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಕಂಪನಿ ಇದು. ತುಮಕೂರಿನ ಬ್ರಾಂಚ್ ವತಿಯಿಂದ ಇವತ್ತು ಆಟೋ ಚಾಲಕರಿಗೆ ಒಂದು ಬೆಳ್ಳಿ ಕಾಯಿನ್ ಕೊಟ್ಟಿದ್ದಾರೆ. ಅವಶ್ಯಕತೆ ಇದ್ದ ನಾಗರಿಕರು ಈ ಒಂದು sristar gold ಕಂಪನಿನ ಉಪಯೋಗ ಮಾಡ್ಕೊಳ್ಳಿ, ಪ್ರಯೋಜನ ಪಡ್ಕೊಳ್ಳಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
sristar gold ಕಂಪನಿ ಕಡೆಯಿಂದ ಅಡ ಇಕ್ಕಿರೋ ಚಿನ್ನನ ಬಿಡಿಸಿ ಒಳ್ಳೆ ಬೆಲೆಗೆ ಖರೀದಿ ಮಾಡ್ತಾ ಇದ್ದಾರೆ ಇವತ್ತಿನ ಬೆಲೆಗೆ. ಮತ್ತೆ ನಮ್ಮ ಎದುರು ಆಟೋ ಚಾಲಕರಿಗೆ ಪ್ರತಿ ಗಾಡಿ ಸ್ಟಿಕ್ಕರ್ ಹಾಕಿರೋರಿಗೆ ಪ್ರತಿ ತಿಂಗಳು ಪ್ಯೂರ್ ಬೆಳ್ಳಿ ಕಾಯಿನ್ ಕೊಡ್ತಾರೆ, 1 ಗ್ರಾಮ್ ಬೆಳ್ಳಿನ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ best value, best price challenge. ಈಗ ಹೇಳಿ, sristar gold ಕಂಪನಿ ತಾನೇ super star? Call 6366333444.